ಜನವರಿ 26ರಂದು ಕುಂಬ್ರದಲ್ಲಿ ನಡೆಯುವ ಮಾನವ ಸರಪಳಿಯ ಚೇರ್ಮನ್ ಆದಂತಹ ಮೊಹಮ್ಮದ್ KH Ishwaramangala ಹಾಗೂ ಸಿದ್ದಿಕ್ ಸುಲ್ತಾನ್ ಕೂಟ್ರಸ್ತೆ ಅವರು ನಮ್ಮೊಂದಿಗಿದ್ದಾರೆ. ನಾಳೆ ಇಲ್ಲಿ ನಡೆಯುವ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಲಿದ್ದಾರೆ ಇವರಿಬ್ಬರು.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾ. ಪ್ರೀತಿಯ ಬಾಂಧವರೇ, ನಾಳೆ ರಿಪಬ್ಲಿಕ್ ಡೇ, ಗಣರಾಜ್ಯೋತ್ಸವ ದಿನ. ಇಡೀ ಭಾರತವೇ ಗಣರಾಜ್ಯೋತ್ಸವವನ್ನು ಸಡಗರದಿಂದ ಕೊಂಡಾಡುವಂತಹ ಈ ದಿನದಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಈಸ್ಟ್ SKSSF ವತಿಯಿಂದ ಕುಂಬ್ರ ಜಂಕ್ಷನ್ನಲ್ಲಿ ಈ ಪ್ರದೇಶದಲ್ಲಿ ಜಿಲ್ಲಾ ವತಿಯಿಂದ ಬೃಹತ್ ಮಾನವ ಸರಪಳಿ ಕಾರ್ಯಕ್ರಮ ನಡೆಯುತ್ತಾ ಇದೆ. ನೀವು ಕೇಳಬಹುದು, ಮಾನವ ಸರಪಳಿ ಅಂದರೆ ಮನುಷ್ಯ ಮನುಷ್ಯರ ತಮ್ಮಲ್ಲಿರುವಂತಹ ಸಹಬಾಳ್ವೆ, ಅದೇ ರೀತಿ ಸಂಬಂಧಗಳನ್ನು ಗಟ್ಟಿಗೊಳಿಸುವಂತಹ ಒಂದು ಕಾರ್ಯಕ್ರಮ. ರಾಷ್ಟ್ರದ ರಕ್ಷಣೆಗೆ ಸೌಹಾರ್ದತೆಯ ಸಂಕಲ್ಪ ಎಂಬ ಧ್ಯೇಯವಾಕ್ಯದೊಂದಿಗೆ ಸುಮಾರು 13 ವರ್ಷಗಳಿಂದ ನಿರಂತರವಾಗಿ ರಾಜ್ಯಾದ್ಯಂತ, ದೇಶಾದ್ಯಂತ SKSSF ಮಾನವ ಸರಪಳಿ ಕಾರ್ಯಕ್ರಮವನ್ನು ನಡೆಸ್ತಾ ಇದೆ. ಈ ವರ್ಷ ನಮ್ಮ ಕುಂಬ್ರಕ್ಕೆ ಇಂತಹ ಒಂದು ಅವಕಾಶ ಸಿಕ್ಕಿದ್ದು ಈ ನಾಡಿನ ಒಂದು ದೊಡ್ಡ ಪುಣ್ಯ ಅಂತ ತಿಳ್ಕೊಳ್ಬೇಕು. ಕಾರಣ, ಎಲ್ಲ ಸಮಯದಲ್ಲೂ ಧಾರ್ಮಿಕ ಹಾಗೂ ಪರಸ್ಪರ ಸಹಬಾಳ್ವೆಗೆ ಹೆಸರುವಾಸಿಯಾದಂತಹ ಪುತ್ತೂರಿನ ಈ ಕುಂಬ್ರ ಪ್ರದೇಶ, ನಾವು ಈ ಕಾರ್ಯಕ್ರಮ ಡಿಕ್ಲೇರ್ ಮಾಡಿದ ಸುಮಾರು 15-20 ದಿನಗಳಿಂದ ನಿರಂತರವಾಗಿ ನಾವು ಇಲ್ಲಿ ಈ ಪ್ರದೇಶದಲ್ಲಿ ನಮ್ಮ ಈ ಕಾರ್ಯಕ್ರಮದ ರೂವಾರಿ ಅಂತ ಹೇಳ್ಬಹುದು, ಕಾರ್ಯಾಧ್ಯಕ್ಷರಾದಂತಹ ನಮ್ಮ ಸಿದ್ದಿಕ್ ಸುಲ್ತಾನ್ ನಮ್ಮೊಂದಿಗಿದ್ದಾರೆ. ಸ್ಥಳೀಯರಾಗಿ ಅವರೊಟ್ಟಿಗೆ ಈ ಪ್ರದೇಶದಲ್ಲಿ ನಾವು ಸುತ್ತಾಡುವಾಗ ಎಲ್ಲ ಜಾತಿ ಧರ್ಮದ ಬಾಂಧವರು ನಮ್ಮೊಟ್ಟಿಗೆ ದೊಡ್ಡ ಮಟ್ಟದ ಸಹಕಾರ ನೀಡಿದ್ದಾರೆ. ಅವರಿಗೆಲ್ಲರೂ ನಾವು ಕೃತಜ್ಞತೆಯನ್ನು ಹೇಳುತ್ತಾ, ಈ ಕಾರ್ಯಕ್ರಮಕ್ಕೆ ಬೇಕಾಗಿ ಈ ಕುಂಬ್ರ ಪ್ರದೇಶದ, ಅದೇ ರೀತಿ ಪಕ್ಕದ ಸುಳ್ಯ, ಪುತ್ತೂರು, ಉಪ್ಪಿನಂಗಡಿ, ಬೆಳ್ತಂಗಡಿ, ಕಡಬ ಪ್ರದೇಶದ ಸಹಸ್ರಾರು ನಮ್ಮ ಕಾರ್ಯಕರ್ತರು ಹಗಲು ರಾತ್ರಿ ದುಡಿದಿದ್ದಾರೆ, ದುಡಿತಾ ಇದ್ದಾರೆ. ಈ ಸಮಯದಲ್ಲಿ ನಮಗೆ ಹೇಳಿಕ್ಕಿರುವಂಥದ್ದು, ನಾಳಿನ ಕಾರ್ಯಕ್ರಮ ಇದೇ ಜಾಗದಲ್ಲಿ ಶ್ರೀರಾಮ ಲೀಲೋತ್ಸವ ಎಂಬ ಇನ್ನೊಂದು ಕಾರ್ಯಕ್ರಮ, ಇನ್ನೊಂದು ಸಮುದಾಯದ ಕಾರ್ಯಕ್ರಮ, ಅದು ನಮ್ಮ ಸಹೋದರರಂತಹ ಹಿಂದೂ ಧರ್ಮದ ಕಾರ್ಯಕ್ರಮ ಈ ಪ್ರದೇಶದಲ್ಲಿ ನಡೀತಾ ಇದೆ. ನಮ್ಮ ಕಾರ್ಯಕ್ರಮ ನಡೀತಾ ಇದೆ. ಅವತ್ತು ಸಂಜೆ 6 ಗಂಟೆಗೆ ನಡೆಯುವ ಕಾರ್ಯಕ್ರಮ. ನಮಗೆ ಪೊಲೀಸ್ ಇಲಾಖೆ ಕೊಟ್ಟಂತಹ ಮಾರ್ಗನಿರ್ದೇಶನ, ನಾವು 5:30ಗೆ, ಕ್ಲುಪ್ತ ಸಮಯ 5:30ಗೆ ಕಾರ್ಯಕ್ರಮ ಮುಗಿಸಿ ಶ್ರೀರಾಮ ಲೀಲೋತ್ಸವದ ಕಾರ್ಯಕ್ರಮಕ್ಕೆ ನಾವು ಅನುವು ಮಾಡಿಕೊಡಬೇಕಾದ ನಮ್ಮ ನೈತಿಕ ಹೊಣೆ. ಆ ಹಿನ್ನೆಲೆಯಲ್ಲಿ ನಮ್ಮ ಕಾರ್ಯಾಧ್ಯಕ್ಷರು ಸೇರಿದಂತೆ ಇಲ್ಲಿಯ ಸ್ಥಳೀಯ ರಾಜಕೀಯ ಧಾರ್ಮಿಕ ಮುಖಂಡರು ನಮ್ಮ ಇಲಾಖೆಯಲ್ಲಿ ಮಾತುಕತೆ ಮಾಡುವ ಮೂಲಕ ಬಹಳ ಸೌಹಾರ್ದತೆ, ಪ್ರೀತಿಯಿಂದ ಸೌಹಾರ್ದತೆಯಿಂದ ಪರಸ್ಪರ ಸಹಕರಿಸಲು ಮಾಡಿದಂತಹ ನಮ್ಮ ಒಂದು ಮನವಿಯ ಮೇರೆಗೆ ನಾವು ನಾಳೆ ಸಮಯ 2ಕ್ಕೆ ನಮ್ಮ ಜಾಥಾ ಆರಂಭವಾಗಿ ನಮ್ಮ ಕಾರ್ಯಕ್ರಮ 3 ಗಂಟೆಗೆ ಸರಿಯಾಗಿ ನಮ್ಮ ಈ ಪ್ರದೇಶಕ್ಕೆ ತಲುಪ್ತಾ ಇದೆ. ಇದಕ್ಕೆ ವೇದಿಕೆ ಈಗಾಗಲೇ ಸಜ್ಜುಗೊಂಡಿದೆ. ಬೇಕಾದ ಎಲ್ಲ ಸಲಕರಣೆಗಳು, ಅದೇ ರೀತಿ ಸುಡು ಬಿಸಿಲಲ್ಲಿ ನಮಗೆ ಸಾಮಿಯಾನದ ವ್ಯವಸ್ಥೆ ಇರ್ಬೋದು, ಕುಡಿಯುವ ಬಾಯಾರಿಕೆಗೆ ಕುಡಿಯುವಂಥ ನೀರಿನ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದು ಬಹಳ ಅದ್ಭುತವಾಗಿ ನಮ್ಮ ಸ್ವಯಂ ಸೇವಕರಂಥ ವಿಕಾಯ ತಂಡ ಮಾಡ್ತಾ ಇದೆ. ವಿಕಾಯದ ಕುರಿತು ಹೇಳುವಾಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರಿಸುಮಾರು 1000ಕ್ಕಿಂತಲೂ ಮಿಕ್ಕಿ ಆ್ಯಕ್ಟಿವ್ ವಿಕಾಯದ ಸದಸ್ಯರು ನಿರಂತರವಾಗಿ ಸಮಾಜದ ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ. ಅಂಥ ವಿಕಾಯ ಟೀಮ್ ಕೆಲವು ದಿವಸಗಳಿಂದ ನಿರಂತರವಾಗಿ ನಮ್ಮ ನಾಳಿನ ಕಾರ್ಯಕ್ರಮಕ್ಕೆ ಬರುವಂತಹ ಅತಿಥಿಗಳಿಗಿರಬಹುದು, ಸಾರ್ವಜನಿಕರಿಗಿರಬಹುದು, ಅದೇ ಕಾರ್ಯಕರ್ತರಿಗೆ ಬೇಕಾದ ಎಲ್ಲ ಸಜ್ಜೀಕರಣಗಳನ್ನು ಬಹಳ ಶಿಸ್ತುಬದ್ಧವಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಒಂದು 90% ಎಲ್ಲ ಕೆಲಸ ಕಾರ್ಯಗಳು ಮುಗಿದಿದೆ. ಅದಕ್ಕೆ ನಮ್ಮ ಸ್ನೇಹಿತರಲ್ಲಿ, ನಮ್ಮ ಕಾರ್ಯಕರ್ತರಲ್ಲಿ ವಿನಂತಿ ಏನೆಂದರೆ, ಕ್ಲುಪ್ತ ಸಮಯ ಸರಿಯಾಗಿ 2 ಗಂಟೆಗೆ ನೀವೆಲ್ಲರೂ ನಮ್ಮ ಅಬ್ರಾಡ್ ಹಾಲ್ ಹತ್ರ ಬಂದು ಈ ಕಾರ್ಯಕ್ರಮದ ಒಂದು ಬಹಳ ಅಚ್ಚುಕಟ್ಟಾಗಿ ಮಾಡಲು ನಿಮ್ಮೆಲ್ಲರ ದೊಡ್ಡ ಸಹಾಯ ಸಹಕಾರ ಅತ್ಯಗತ್ಯವಿದೆ. ಅದೇ ರೀತಿ ನಾವು ಇದೆಲ್ಲ ನೋಡಿ, ಇದು ಹೈವೇ, ಈ ಹೈವೇಲಿ ನಡ್ಕೊಂಡು ಬರುವ ಸಮಯದಲ್ಲಿ ಯಾರು ಚಿಕ್ಕ ಮಕ್ಕಳಿರ್ಬಹುದು, ಮದ್ರಸಾ ವಿದ್ಯಾರ್ಥಿಗಳು, ಸ್ಕೌಟು ದಫೆಲ್ಲ ಮಾಡುವಾಗ ನಾವೆಲ್ಲ ಎಲ್ಲರೂ ಸ್ವಯಂ ಸೇವಕರಾಗಿ ಮುಂದೆ ನಿಂತು ನಮ್ಮ ಕಾರ್ಯಕ್ರಮದ ಒಳಗಡೆ ಎಂಟ್ರಿ ಆದ ಮೇಲೆ ಯಾರು ಹೈವೇಯಲ್ಲಿ ಓಡಾಡೋದು, ಇನ್ನೊಂದು ನಮ್ಮ ಸ್ವಯಂ ಸೇವಕರು ಹೇಳಿದಂತಹ ಎಲ್ಲ, ಅವರು ಹೇಳಿದಂಥ ಎಲ್ಲ ಗೈಡ್ಲೈನ್ ಸಮಯಕ್ಕೆ ತಕ್ಕಂತೆ ಪಾಲಿಸುತ್ತಾ ನಮಗೆ ಬೇಕಾಗಿ ಆಸೀನ ರೆಡಿ ಮಾಡಿದಂತಹ ಆಸನ ಇದೆ. ಆ ಆಸನದಲ್ಲಿ ಕೂತ್ಕೊಂಡು ನೀವು ಕೂತ್ಕೊಂಡ ಅದೇ ಜಾಗಕ್ಕೆ ನಿಮಗೆ ಬಾಯಾರಿಕೆ ಬೇಕಂತಹ ಪಾನೀಯ ವ್ಯವಸ್ಥೆಗಳು, ಇನ್ನೊಂದು ಎಲ್ಲವನ್ನು ನಮ್ಮ ಕಾರ್ಯಕರ್ತರು, ನಮ್ಮ ಸ್ವಾಗತ ಸಮಿತಿ ಇರ್ಬೋದು, ಜಿಲ್ಲಾ ಸಮಿತಿ ಎಲ್ಲವನ್ನು ಬಹಳ ಅಚ್ಚುಕಟ್ಟು ರೀತಿಯಲ್ಲಿ ಸಿದ್ಧಪಡಿಸಿದ್ದಾರೆ. ಅದಕ್ಕೆ ಎಲ್ಲರ ಸಹಾಯ ಸಹಕಾರವನ್ನು ಕೋರುತ್ತಾ ನಮ್ಮ ಈ ಕಾರ್ಯಕ್ರಮದ ಆರಂಭದಿಂದಲೂ ಇದಕ್ಕೆ ಬೇಕಾಗಿ ಓಡಾಡುತ್ತಾ ನಮ್ಮ ಸ್ಥಳೀಯರಾಗಿ ಸಾಮಾಜಿಕ ಒಬ್ಬ ಮುಖಂಡನಾಗಿ, ಯುವ ಮುಖಂಡನಾಗಿ ದುಡಿಯುತ್ತಿರುವಂತಹ ನಮ್ಮ ಆತ್ಮೀಯರಾದಂತಹ ಸಿದ್ದಿಕ್ ಸುಲ್ತಾನ್, ನಿಮಗೆಲ್ಲ ಪರಿಚಯ ಇರಬಹುದು. ಅವರು ಈ ಕಾರ್ಯಕ್ರಮದ ಬಗ್ಗೆ ಒಂದಿಷ್ಟು ವಿವರ ನೀಡ್ತಾರೆ. ಸರ್.
ದೇಶದ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳೊಂದಿಗೆ ದೇಶದಾದ್ಯಂತ ಗಣರಾಜ್ಯೋತ್ಸವ ಪ್ರಯುಕ್ತ SKSSF Dakshina Kannada East ಜಿಲ್ಲೆ ವತಿಯಿಂದ ನಡೆಯುವಂಥ ಮಾನವ ಸರಪಳಿ ಕಾರ್ಯಕ್ರಮ ಈ ಒಂದು ಕ್ರೀಡಾಂಗಣದಲ್ಲಿ ನಡೆಯಲಿದ್ದಾರೆ. ಅದರ ರೂಪುರೇಷೆಗಳ ಬಗ್ಗೆ, ಕಾರ್ಯಕ್ರಮದ ವಿವರಗಳ ಬಗ್ಗೆ ಈಗಾಗಲೇ ನಮ್ಮ ಸ್ವಾಗತ ಸಮಿತಿಯ ಚೇರ್ಮನ್ ಒಂದು ತಿಂಗಳಿನಿಂದ ಅವಿರತವಾಗಿ ವಿಶ್ರಾಂತಿ ಇಲ್ಲದೆ ಪರಿಶ್ರಮದೊಂದಿಗೆ ಇದರ ಹಿಂದಿನಿಂದ ಬೆನ್ನೆಲುಬಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ಪ್ರಥಮವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಕಾರ್ಯಕ್ರಮದ ಬಗ್ಗೆ ಹಲವಷ್ಟು ವಿಚಾರಗಳನ್ನು ಈಗಾಗಲೇ ನಮ್ಮ ಚೇರ್ಮನ್ ಅವರು ಮಂಡಿಸಿರ್ತಾರೆ. ಸಮಯ ಪಾಲನೆಯು ನಮ್ಮ ಅತಿ ಅಗತ್ಯವಾಗಿದ್ದು, ಸಮಯ ಮಧ್ಯಾಹ್ನ 1:30ಕ್ಕೆ ಸರಿಯಾಗಿ ಕಾರ್ಯಕ್ರಮದ ಪ್ರಾರಂಭ, ಜಾಥಾ ಪ್ರಾರಂಭಗೊಳ್ಳಲಿಕ್ಕಿದೆ. ಅದು ಅಲ್ಲಿಂದ ಬಬ್ರೋಡ್ ಬಳಿಯಿಂದ ಇಲ್ಲಿ ಮೈದಾನ ತನಕ ಬರಲಿಕ್ಕಿದೆ. ಅದು ಸಾಗಿ ಸಾಗಿ ನಮ್ಮ ರಾಜರಸ್ತೆಯ ಮೂಲಕ ಸಾಗಿ ಬರಲಿಕ್ಕಿದೆ. ನಂತರ ಇಲ್ಲಿ ದೊಡ್ಡ ಒಂದು ಸಮಾರಂಭ ಇಲ್ಲಿ ನಮ್ಮ ಈ ಒಂದು ಮೈದಾನದಲ್ಲಿ ನಡೀಲಿಕ್ಕಿದೆ. ಈ ಒಂದು ಸಮಾರಂಭದಲ್ಲಿ ಕರ್ನಾಟಕ ಗಣ ಸರ್ಕಾರದ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್, ಪುತ್ತೂರಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಅಶೋಕ್ ಕುಮಾರ್ ರೈ ಸಹಿತ ಹಲವಾರು ಧರ್ಮದ, ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ ಕ್ಷೇತ್ರದ, ಧಾರ್ಮಿಕ, ರಾಜಕೀಯ ಹಾಗೂ ನಾಯಕರು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಪಾಲ್ಗೊಳ್ಳಲಿದ್ದಾರೆ. ಹಲವಾರು ದಿನಗಳಿಂದ ಇಲ್ಲಿ ಅವಿರತವಾದಂಥ ಪರಿಶ್ರಮದೊಂದಿಗೆ ನಮ್ಮ ಕಾರ್ಯಕರ್ತರು ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ಅವರಿಗೆಲ್ಲರಿಗೂ ಪ್ರಪ್ರಥಮವಾಗಿ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಕೂಡ ಸಲ್ಲಿಸುತ್ತಾ, ಕಾರ್ಯಕ್ರಮದ ಎಲ್ಲ ಒಂದು ಕಾರ್ಯಕ್ರಮಗಳನ್ನು ನೀವೆಲ್ಲರೂ ಕೂಡ ಕೈ ಜೋಡಿಸಬೇಕು, ನಮ್ಮ ಕಾರ್ಯಕ್ರಮದ ಯಶಸ್ವಿಯಲ್ಲಿ ನೀವು ಕೂಡ ಪಾತ್ರರಾಗಬೇಕು ಅನ್ನುವಂಥ ಮನವಿಯೊಂದಿಗೆ ಮಾತಿಗೆ ವಿರಾಮ. ಜೈ ಹಿಂದ್.